ಇವತ್ತು ನಾವು ನಿಲುವಾಗಿಲ್ ಕಾಡಿನಲ್ಲಿ ಮಶ್ರೂಮ್ ಹತ್ತು ಕೆಜಿ ಸಿಕ್ಕಿದೆ. ಇವತ್ತು ಪಲ್ಯ ಎಂತ?
ಮಶ್ರೂಮ್ ಸುಕ್ಕ.
ಮಶ್ರೂಮ್ ಸುಕ್ಕ.
ಇವತ್ತು ನಾವು Mashroom Hunt ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಮನೆಯ ಹಿಂದೆ ಕಾಡಿದೆ, ಹೋಗುವ ಬನ್ನಿ. ಬ್ಲಾಕಿ
ಹಾ ಹಾ ಹಾ.
ಗುಜ್ಜಿ ಇದ್ರಲ್ಲಿ ಪೀಪಿ ಮಾಡುದು.
ಹ್ಮ್ ಪೀ ಪೀ.
ಅದೆಂತ ಕೈ ಸುಟ್ಕೊಂಡಿದ್ದ?
ಹೌದು, ಕೈ ಸುಟ್ಕೊಂಡದ್ದು. ಹಪ್ಪಳ ಕಾಯಿಸಿದ್ದು, ಗುಜ್ಜೆ ಹಪ್ಪಳ.
ಹಾ
ಕಾಡಿಗೆ ಬಂದದಲ್ಲ ನೀ.
ಹಾ, ಈಗ ಕಾಡಲ್ಲಿದ್ದಾರೆ.
ಅಲ್ಲಿಂದನೇ ಹೋಗುವ ಅನ್ನಿ. ಇಲ್ಲೇ ಇಲ್ಲೇ ಹೋಗುವ ಇಲ್ಲಿ.
ಅಣಬೆ ಆಗಿದೆ. ಯಾರಿಗೆ ಫಸ್ಟ್ ಸಿಗ್ತದೆ ನೋಡುವ. ನಾನೀಗ ನೀನೀಗ ದೊಡ್ಡನೀಗ. ಇಲ್ಲಿ ನೋಡು ಎಷ್ಟು ಅಣಬೆ.
ಎಲ್ಲಿ ಇದೆಂತ
ಇದನ್ ತಿಂದ್ರೆ ಇತ್ತಲ್ಲ, ಇದು ಪಾಯ್ಸನ್ನು ನೋಡು.
ಸಾಯ್ತಾರೆ.
ಇದು ಎಷ್ಟು ಆಗಿದೆ ನೋಡು. ಇದನ್ನು ತಿನ್ನಬಾರ್ದು, ಇದು ಪಾಯ್ಸನ್.
ಹ್ಮ್
ಅಣಬೆಯಲ್ಲಿ ಸಹ ಹಾಗೆ ತುಂಬ ಥರದ ಅಣಬೆ ಇರ್ತದೆ.
ಹಲಸಿನ ಹಣ್ಣಾಗಿದೆ.
ವಾ
ಸ್ಮೆಲ್ ನೋಡು.
ಹಾ, ಹಲಸಿನ ಹಣ್ಣ ಇದೆ.
ಹಲಸಿನ ಹಣ್ಣಾಗಿದೆಲ್ಲ ಕಾಡಲ್ಲಿ.
ಹಾ, ಇದು ನೋಡಿ, ಇದೊಂದು ಮಶ್ರೂಮ್. ಇದನ್ನೆಲ್ಲ ತಿನ್ಬಾರ್ದು.
ಇದು ಸಹ ಪಾಯ್ಸನ್ ಅಲ್ಲ ಅಣಬೆ?
ಹ್ಮ್ ಮತ್ತೆ ಬೇರೆ
ಇದು ಸಹ ಪಾಯ್ಸನ್ ಅಣಬೆ ಅಲ್ಲ? ಯಾವುದು?
ಇಲ್ಲಿ ನೋಡಿ, ಹುಳ ಹುಳ ಹುಳ.
ಎಂತ ಹುಳವಾ?
ಎಂತದ ಅದು? ಗೋಲಿ ಗೋಲಿ ಆಗ್ತದಲ್ಲ.
ಚಾರಂಟೆ ಚಾರಂಟೆ ಅಂತಾರಲ್ಲ.
ಹ್ಮ್ ವಾ, ಪಾಯ್ಸನ್ ಉಂಟು.
ಇದು ಇದು ಸಹ ಮಶ್ರೂಮ್ ಪಾಯ್ಸನ್ ಅಲ್ಲ?
ಹ್ಮ್
ಎಲ್ಲ ಪಾಯ್ಸನ್ ಮಶ್ರೂಮೇ ಸಿಗ್ತದೆ, ತಿನ್ನುವಂಥ ಮಶ್ರೂಮ್ ಸಿಗ್ತಾ ಇಲ್ಲ ಅಲ್ಲ ನಮಗೆ.
ದೊಡ್ಡ ಬೇಗ ಹೋಗುವ.
ಹ್ಮ್ ದೊಡ್ಡ ಎಲ್ಲಿ ಹೋದ್ರು?
ಆಗಿದಾ
ಇಲ್ಲವಾ?
ಆಗಿದಾ ಆಗಿದಾ?
ಎಲೆಗಳನ್ನೆಲ್ಲ ಹಿಡ್ಕೊಂಡು ಹೋಗುವ, ಇಲ್ಲಾಂದ್ರೆ ಪಾಯ್ಸನ್ ಅಣಬೆ ಇಟ್ಕೊಂಡು ಹೋಗ್ಬೇಕಷ್ಟೇ. ಅದು ಅಣಬೆ ಹಾಳಾಗಿದಾ?
ಹ್ಮ್ ಇದೆ ಇದೇ ಮಶ್ರೂಮ್.
ಮಣ್ಣು ತಿಂತಾರೆ.
ಅದು ಹಾಳಾಗಿದೆ ಅಲ್ಲ?
ಹೌದು, ಒಂದು ಕೋಲ್ ಸಹ. ಇಲ್ಲಿ ಒಂದುಂಟು ಮಶ್ರೂಮ್ ಸಿಕ್ಕಿತು.
ಸಿಕ್ಕಿತಾ?
ಇದನ್ನು ಮೆಲ್ಲ ತೆಗಿಬೇಕು. ಹಾ ಹಾ ಮೊಗ್ಗು ಮೊಗ್ಗು ನಂಗೆ ಇಷ್ಟ.
ಸೂಪರ್, ಒಳ್ಳೇದಾಗ್ತದಲ್ಲ ಅದು.
ನೋಡು, ಇಲ್ಲಿ ಹುಡುಕುವ.
ಅದು ಕೈಯಲ್ಲಿ ಮಾಡಬೇಡ, ಕೋಲಿಟ್ಕೋ.
ಕೋಲ್ ಅದೆಲ್ಲ ತುಂಡು ತುಂಡಾಗ್ತದೆ.
ಕೋಲಲ್ಲಿ ಚಂದ ಆಗ್ತದೆ.
ಹ್ಮ್, ತುಂಡಾಯ್ತು. ಹ್ಮ್, ಇಲ್ಲಿಲ್ಲ. ಹೋಗುವ.
ಇಲ್ಲಿ ನೋಡು, ಅಂಬ ಅಂಬ ಬಂದಿದೆಯಾ ಕಾಡಿಗೆ? ಅಂಬಾ
ನೋಡಿ, ಇಲ್ಲಿ ಸಹ ಉಂಟಮ್ಮ. ಅಲ್ಲಿ ಹಿಂದೆ ಹೋಗುವ.
ನೋಡು, ರೆಡ್ ಅಲ್ಲ, ರೆಡ್ ಕಲರ್ ಇದು ಸೂಪರ್.
ಇಲ್ಲಿ. ಹ್ಮ್ ಹ್ಮ್ ಮತ್ತೆ ಇಲ್ಲಿ ಒಂದಾಗಿದೆ.
ಇನ್ನೆಲ್ಲಿದೆ?
ಇಲ್ಲಿ ಒಂದು ಇದು ಒಳ್ಳೆ ಉಂಟಾ?
ಮರದಲ್ಲಿ ಬುಡ ಬುಡದಲ್ಲಿ ಎಲ್ಲ ಒಳ್ಳೆ ಆಗ್ತದಲ್ಲ ನೋಡು.
ಹ್ಮ್
ಚಂದ ಉಂಟು.
ಹ್ಮ್ ನೋಡ ಹಾಕುವ.
ಇಲ್ಲಿ ಒಂದು ನೋಡು ಅನ್ನಿ, ನಾನು ತೆಗಿತೇನೆ. ಎತ್ತು ನೀನು ತೆಗಿತೆ, ತೆಗಿ ಬಾ, ತೆಗಿ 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 ಬಾ.
ನೀ ತೆಗಿ, ನೀ ತೆಗಿ.
ಏನಿದೆ? ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ?
ಹಾ, ಇಲ್ಲಿ. ಇದು ಒಳ್ಳೆ ಅಲ್ಲ.
ಇಲ್ಲ, ಪಾಯ್ಸನ್
ಇದು ತಿಂದ್ರೆ.
ಪಾಯ್ಸನ್. ಇಲ್ಲಿ ಇಲ್ಲಿ ಅನ್ನಿ, ಇದು ಪಾಯ್ಸನ್ ನೋಡು, ಒಯ್ದುಂಟಲ್ಲ, ಇದು ಪಾಯ್ಸನ್, ಇದು ಒಳ್ಳೇದುಂಟು.
ಹ್ಮ್ ಹ್ಮ್ ಆದ್ರೆ ಇದು ಒಳ್ಳೆ ಉಂಟು. ತೆಗೆಯುವುದಾ?
ಹ್ಮ್
ಆದ್ರೆ ಇದು ಹೋಗಿದಾಗೆ ಉಂಟು.
ಇಲ್ಲಿ ನೋಡಿ, ಇದು ಹಾಳಾಗಿದೆ.
ಇದು ಹಾಳಾಗಿದೆ. ಇದು ಸೊಳ್ಳೆ ಉಂಟು.
ಇದು ಹಾಂ
ತೆಗೆಯುತ್ತೆ.
ಹ್ಞೂ ತೆಗಿ.
ಹಾ ನೋಡಿ,
ಇದೆಲ್ಲ ಪಾಯ್ಸನ್.
ಪಾಯ್ಸನ್.
ಇದು ಚಂದ ಉಂಟು ಅಲ್ಲಿ. ಇಲ್ಲಿ ಬಾರಿ ಚಂದ ಉಂಟು ಮೊಗ್ಗು.
ಎಲ್ಲಿ?
ಇಲ್ಲಿ. ವಾವ್, ಇದು ನಂಗೆ ಫೇವ್ರೆಟ್.
ಇಲ್ಲಿ ಎನ್ನಿ,
ಹ್ಮ್ ಇಲ್ಲಿ ಒಂದಾಗಿದೆ. ಮತ್ತೆ ಇನ್ನೆಲ್ಲಿ ಉಂಟು? ಇಲ್ಲಿ ಎಲ್ಲ ನೋಡ್ಬೇಕಾ?
ಓ ಇಲ್ಲಿ ಎನ್ನಿ.
ಹಾ, ಅದು ಇದು ಇದು ಸಹ ಇದು ಸಹ ತಿನ್ನುವ.
ಆಮೆ ಇಲ್ಲಿ ಚಾರಂಟೆ ನೋಡ, ಮರದಲ್ಲಿ ಕೂತ್, ಈ ಬುಡದಲ್ಲಿ ಕೂತಿದೆ.
ಹಾ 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 ಬಂದ್ವಿ. ಮುಂದೆ ಹೋಗ್ತಿದ್ರೆ ಸಿಗ್ತಲೇ ಇರ್ಲಿಲ್ಲ.
ಅಲ್ಲಿತ್ತಾ?
ಹಾ, ಇಲ್ಲಿ ನೋಡಿ.
ಒಳ್ಳೇದುಂಟಾ?
ಹಾ, ಒಳ್ಳೆದುಂಟು, ಸಿಗ್ತಾ
ಹಾ ತೆಗಿ ತೆಗೀರಿ.
ನಾವು ನಾನು ತೆಗಿತೇನೆ, ನಾನು ನಾನು.
ಅಮ್ಮ ಮೂರು ಉಂಟಂತೆ, ಅಲ್ಲಿ ಹೋಗುವ.
ಹಾ, ಇಲ್ಲಿ ನೋಡು ಅನ್ನಿ, ಇಲ್ಲಿ ಒಂದು ನೋಡಿ ಹೇಗೆ ಕೂತಿದೆ ನೋಡು. ಇದು ನೋಡು, ತೆಗಿ, ಹೇಗೆ ಕೂತಿದೆ ನೋಡು, ಅಡಗಿ ಕೂತಿದೆ ಅದು.
ತೆಗೆಯುದಾ? ಹ್ಮ್ ನಮಗೆ ಕಾಣುದಲ್ಲ. ವಾ ವಾ. ಮತ್ತೆ ಅದು ಜಾಸ್ತಿ ಇದಾಗಿದೆ, ಬೆಳೆದಿದೆ.
ಸೂಪರ್ ಸೂಪರ್.
ಒಳ್ಳೆ ಉಂಟಾ ನೋಡಿ.
ಹ್ಮ್, ಒಳ್ಳೆ ಉಂಟು, ಒಳ್ಳೆ ಉಂಟು. ಇಲ್ಲಿ ಒಂದು ಚಾರಂಟೆ, ಎಷ್ಟು ಚಾರಂಟೆ ಉಂಟಾ ಇಲ್ಲಿ ನೋಡು. ಮಶ್ರೂಮ್ ಉಂಟಾ ಇಲ್ಲಿ?
ಹಾಳಾಗಿದೆ ಕಂದ.
ಅಲ್ಲಿ ಇಲ್ಲೇ ನೋಡಿದೆ ಕೆಂಪುದು.
ಅಲ್ಲ, ಇನ್ನು ಉಂಟು ಹೋಯ್ತಲ್ಲ.
ಎಲ್ಲಿ?
ಅಲ್ಲ,
ಇದು ಸಿಕ್ಕಿತ್ತು.
ಇದೆಲ್ಲ ಹಾಳಾಗಿದೆ. ಬನ್ನಿ ಸಾಕು ಮಗ, ಈರುಳ್ಳಿ ಹಾಕಿ.
ಹೌದಾ?
ನಾನು ಸ್ವಲ್ಪ ಮುಂದೆ ಹೋಗುವ.
ಓ, ಅಲ್ಲಿ ಒಂದು ಸ್ವಲ್ಪ
ಇಲ್ಲಿ ನೋಡಿ, ಇಲ್ಲಿ.
ವಾ, ಓ ಇಲ್ಲಿ ಸುಮಾರು ಉಂಟಲ್ಲ.
ಹ್ಮ್, ನೋಡು, ತೋರ್ಸು
ಹ್ಮ್ ನೋಡಿ.
ಅಮ್ಮಿ. ಅಲ್ಲಿ ಇನ್ನೊಂದುಂಟಾ? ತೋರಿಸ್ತೇನೆ ನಿಂಗೆ.
ಹ್ಮ್ ಇದು ಹಾಳಾಗಿದಾ?
ಹ್ಮ್, ಅದು ಬೇಡ.
ಅದು ಹಾಳಾಗಿದೆ ಕಂದ, ಬೇಡ.
ಬೇಡ.
ಹ್ಮ್, ಇದು ತೆಗಿ, ಅದು ಅದು ತೆಗಿ.
ಇದು ಇದು ಒಳ್ಳೆ ಉಂಟು.
ಹಾ, ಇಲ್ಲಿದೆ ನೋಡು.
ಈಗ ಅವ್ರು ಬಂದ್ರೆ ಎಲ್ಲ ಇದು ತೋರ್ಸೋದು ಬೇಡ, ಮಾತ್ರ ಹೋಗ್ತದೆ.
ಯಾ, ಇಲ್ಲಿ ಉಂಟಲ್ಲ. ಇಷ್ಟೇ ಸಿಕ್ಕಿದ್ದು. ನನ್ನಮ್ಮ ಈಗ ಹೆಕ್ತಾ ಇದ್ದಾರೆ.
ಅಲ್ಲಿ
ವಾ, ಅಲ್ಲಿ ಸಹ ಉಂಟು. ಇಲ್ಲಿ ಎಲ್ಲ ಉಂಟಲ್ಲ, ಇಲ್ಲಿ ಹಾಳಾಗಿದಾ?
ಹಾಳಾಗಿದೆ. ಹ್ಮ್, ಹಾ,
ಎಂತ ಹುಟ್ಟುದಾ?
ಅದರದ್ದು ಇದು ಒಳ್ಳೆ ಇರ್ತದೆ ಒಮ್ಮೊಮ್ಮೆ. ಫಸ್ಟಿಗೆ ಕಾಡನ್ನು ನೋಡಿ.
ಅದು ಹಾಳಾಗಿತ್ತಲ್ಲ, ಆಗ ನೋಡಿದ್ದು ನಾವು.
ಹೌದೇನ? ಹೌದಾ? ನಾವು ಇಲ್ಲಿಗೆಲ್ಲ ಬಂದಿದ್ವಾ? ಇಲ್ಲೊಂದುಂಟಲ್ಲ, ಹಾಳಾಗಿದಾ?
ಇದು ಹೋಗಿದೆ,
ಇಲ್ಲ.
ಹಾಳಾಗಿದೆಯಾ?
ಹಾ, ಇಲ್ಲೆಲ್ಲ ಉಂಟಲ್ಲ.
ಹ್ಮ್
ಹಾ, ಇದು ಇದು ನೋಡಿ ಅಮ್ಮ, ಅಗಲ ಅಂದ್ರೆ ಅಗಲ ನೋಡಿ. ನೋಡಿ ಫ್ರೆಂಡ್ಸ್.
ದೊಡ್ಡ ದೊಡ್ಡದು ಹಾಳಾಗಿದೆ,
ಹ್ಮ್ ಕಟ್ ಮಾಡಬೇಡಿ, ಹಾಳಾಗಿದೆ.
ಹುಳ ಆಗಿದೆ ಅದು.
ಹುಳ ಆದ್ರೆಲ್ಲ ತಿನ್ಬಾರ್ದು. ನಂಗೆ ಒಂದು ಕೋಲ್ ಬೇಕು, ನಂಗೆ ಸಹ ಹುಡುಕ್ಬೇಕಲ್ಲ. ಅದು ಕೋಲೆಲ್ಲ ಕಟ್ಟಾಗ್ತದಲ್ಲ, ನಂಗೊಂದು ಕೋಲ್ ಹುಡುಕಿ ಕೊಡಿ. ಹೀಗೆ ಹೀಗೆ ಮಾಡಬೇಕು, ಹಾಗೆ ಸಿಗ್ತದೆ.
ಮರಕ್ಕೆ ಸಹ ಆಗ್ಲಿಲ್ಲವಾ? ಮಮ್ಮಿ ಇಲ್ಲಿ ನೋಡು ಪುಂಚ.
ಇಲ್ಲಿ ನೋಡಿ ಗೋಲಿ, ಇನ್ನೊಂದು ಗೋಲಿ ಸಿಕ್ಕಿತ್ತು ನಮಗೆ. ಇದು ಹಾ, ಇದು ಹುತ್ತ. ನಾವಿನ್ನು ಅಲ್ಲಿ ತನಕ ಹೋಗುದಂತೆ. ಸ್ವಲ್ಪ ಸ್ವಲ್ಪ ಮುಂದೆ ಮುಂದೆ ಅಂತ ಹೇಳಿ ಸ್ವಲ್ಪ ಮುಂದೆ ಹೋಗುವ.
ನಿಮ್ಗೆ ಇದರಿಂದ ಜಾಸ್ತಿ ಇರಲಿಲ್ಲ ಮೊನ್ನೆ.
ಹಾ,
ಮತ್ತೆ ನಾನು ಮಾಡಲಿಲ್ಲ, ನಿಮಗೆ ಕೊಟ್ಟು ಕಳಿಸಿದ್ದು.
ಇದೆಲ್ಲ ವಿಷ ಅದು.
ನೋಡುವ ಅಲ್ಲೊಂದಿದ್ದು.
ನೋಡಿ ಇಲ್ಲಿ ಉಂಟು, ಇಲ್ಲಿ, ಇಲ್ಲಿ, ಇಲ್ಲಿ.
ಅಲ್ಲ ಅದು ಹೌದೌದು ಮೊಗ್ಗು.
ಹೌದೌದೌದು ಹೌದೌದು. ಓ, ಇದೆಂತ ಗುಂಡಿ, ಅಮ್ಮ ಹೆಕ್ತಾ ಇದ್ದಾರೆ. ಹಾ, ಇಲ್ಲಿ ಉಂಟಲ್ಲ, ಇದನ್ನು ನಾನು ಹೆಕ್ತೇನೆ. Okay, yes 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 yes. ಹೀಗೆ ತೆಗಿಬೇಕು, ಇಲ್ಲದ್ರೆ ಹೋಗ್ತದೆ. ಇಲ್ಲಿ ಸಹ ಉಂಟಲ್ಲ ನೋಡಿ, ಹೀಗೆಲ್ಲ ತೆಗೆದ್ರೆ ಒಳ್ಳೆ. ನಾನು ಎಲ್ಲಿಗೆ ಹೆಕ್ತಾ ಇದ್ದೇನೆ ಮತ್ತೆ ಎಲ್ಲಿ ಅಡಗಿ ಕುತ್ಕೊಳ್ಳುದು, ಹೀಗೆ ಮಂಗನಾಗಿ ಹೀಗೆ ಅಡಗಿ ಕುತ್ಕೊಳ್ತದೆ. ಇದು ನೋಡಿ, ಅವರೆಲ್ಲ ಹೆಕ್ತಾ ಇದ್ದಾರೆ, ನಾನು ಸಹ ಹೆಕ್ತೇನೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಆಗಿದೆ, ಇಲ್ಲೆಲ್ಲ ಆಗಿದೆ. ಒಂದೇ ಪ್ಲಾಸ್ಟಿಕ್ ತಂದಿದ್ದೇವೆ, ಹಾಗೆ ನಾನು ಕೈಯಲ್ಲೇ ಹಿಡಿಬೇಕಾಗ್ತದೆ. ಇನ್ನೊಂದು ಪ್ಲಾಸ್ಟಿಕ್ ದೊಡ್ಡ ಹತ್ರ ಉಂಟು.
ಇಲ್ಲಿ ನೆಕ್ಕೆ ನೆಕ್ಕೆ ಭಾರಿ ಇಷ್ಟನಾ?
ಹೌದು,
ಸಣ್ಣವರಿಂದಲೂ ನೀನು ಹಾಗೆಯಲ್ಲ.
ಹಾ, ಇದೆಲ್ಲ ತಿನ್ಬಾರ್ದು. ಅಳಬಿ ಹೇಳ್ತಾರೆ, ಅಣಬೆ ಹೇಳ್ತಾರೆ. ಇದೆಂತ ಕುಯಿಂಗ್ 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 ಹೇಳ್ತುಂಟು. ಹಾ, ಇಲ್ಲಿ ದೊಡ್ಡ ರಭಸದಲ್ಲಿ ಹೆಕ್ತಿದ್ದಾರೆ.
ಚಂದ ಉಂಟು.
ಹ್ಮ್ ಇಷ್ಟೇ ಸಿಕ್ಕುದೀಗ. ಫುಲ್ ಮಾಡ್ಕೊಂಡು ಹೋಗ್ಬೇಕೀಗ.
ಹೌದು.
ಸಿಗ್ತದಾ ಸಿಗ್ತದಾ? ವಾ ವಾ, ಇದೆಲ್ಲ ಹಾಳಾಗಿದೆ. ಇಲ್ಲಿ ಇರ್ಬೋದಾ ನೋಡುವ. ಹಾ, ಇಲ್ಲಿ ಉಂಟಲ್ಲ. ಒಂದೊಂದು ಸಣ್ಣ ಸಣ್ಣ ಜಾಗ ಸಹ ಬಿಡಬಾರ್ದು, ಸಣ್ಣ ಸಣ್ಣ ಜಾಗದಲ್ಲಿಯೇ ಜಾಸ್ತಿ ಆಗ್ತದೆ. ಅಮ್ಮೆಲ್ಲ ಅಮ್ಮನ ಕೈಯಲ್ಲಿ ಉಂಟು ನೋಡುವ, ತೋರಿಸಿ.
ಇಷ್ಟು ಸಿಕ್ಕಿದೆ.
ಆ
ದೊಡ್ಡ ನೋಡಿ ಎಷ್ಟು.
ದೊಡ್ಡನ ಹತ್ರ ಉಂಟಂತೆ ನೋಡುವ. ಹ್ಮ್
ಇಲ್ಲಿ ನೋಡ ಎಷ್ಟು ಕಲಲಾಂಬ ಹಾಗೆ ಉಂಟು. ಈ ಊರಲ್ಲೆಲ್ಲ ಸಿಗ್ತದಲ್ಲ,
ಹಾ ತೆಗೀರಿ,
ಮಣ್ಣಲ್ಲಿ ಅಡಿಯಲ್ಲಿ ಉಂಟು.
ನಂಗೆ ಸಿಗ್ತದಾ? ವಾ, ನೋಡಿ ಫ್ರೆಂಡ್ಸ್, ಇಷ್ಟು ಸಿಕ್ಕಿದೆ. ಇನ್ನು ಮನೆಗೋಗಿ ಸಾರು ಮಾಡುದು.
ಅದನ್ನೆಲ್ಲ ಕ್ಲೀನ್ ಮಾಡಿ ಸಾಂಬಾರು
ಹಾಂ, ಸಾರು ಮಾಡುದು. ಈಗ ಮನೆಗೆ ಹೋಗುವ ಟೈಮ್.
ಆಯ್ತಾ? ನಿನ್ನದು ನಿನ್ನದು ಇಷ್ಟವಾದ ಇಷ್ಟವಾದ ಮಶ್ರೂಮ್ ಹೆಕ್ಕುವ
ಹೌದು, ಇನ್ನು ಆಚೆ ಆಚೆ ಹೋಗುದು ಬೇಡ. ಹಾಂ, ಆಚೆ ಹೋಗುದು ಬೇಡ ಇನ್ನು, ಸಾಕು, ಸಾಕಾಯ್ತು ನಮಗೆ.
ಆಯ್ತಲ್ಲ, ಟೈಮ್ ಆಯ್ತಲ್ಲ, ಸಾಕು ಸಾಕಾಯ್ತಾ?
ಹಾಂ, ಇತ್ತು ಮುಂದಾದ್ರು ಸಿಗ್ತದೆ, ಆದರೆ ಸಾಕಾಯ್ತು.
ಹೋಗುವಲ್ಲ? ಸಾಕಾಯ್ತಾ? ಮನೆ ಹೋಗುವ?
ಹಾಂ, ಮನೆಗೆ ಹೋಗುವ.
ಬಾಯ್.
ಈ ವ್ಲಾಗ್ ನಾವು ಇವತ್ತಿಗೆ ಎಂಡ್ ಮಾಡ್ತಿದ್ದೀವಿ. Bye, take care.